ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸೆಪ್ಟೆಂಬರ್ ಎರಡು, ಮೂರು, ನಾಲ್ಕು, ಐದು, ಆರು, ಏಳನೇ ತಾರೀಕಿನವರೆಗೂ ಕೂಡ ಈ ರಾಶಿ ಚಕ್ರದಲ್ಲಿರುವಂತಹ ಜನರಿಗೆ ಅದ್ಭುತವಾದ ಯೋಗಗಳು ಪ್ರಾರಂಭವಾಗ್ತಿದೆ. ಈ ರಾಶಿ ಚಕ್ರದ ಜನರು ಇನ್ನು ಮುಂದೆ ಇವರ ಜೀವನ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತದೆ. ಆ ಒಂದು ವಿಶೇಷವಾದ ರಾಶಿ ಯಾವುದು, ಯಾವೆಲ್ಲ ರೀತಿಯ ಲಾಭವನ್ನು ಕಂಡುಕೊಳ್ಳುತ್ತಾರೆ, ಯಾವೆಲ್ಲ ಸಂಕಷ್ಟಗಳಿಂದ ಹೊರಗೆ ಬರ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಹೌದು, ಮಿಥುನ ರಾಶಿಯಲ್ಲಿರುವಂತಹ ಜನರಿಗೆ ಈ ಒಂದು ಸಂದರ್ಭದಲ್ಲಿ ದೊಡ್ಡ ಘಟನೆಗಳು ಜೀವನದಲ್ಲಿ ಸಂಭವಿಸಲಿದೆ. ಎಲ್ಲ ರೀತಿಯ ತೊಂದರೆಗಳು, ಸಂಕಷ್ಟಗಳಿಂದ ಹೊರಬರುವಂತಹ ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಳುವಂತಹ ಸಮಯ ಆರಂಭವಾಗಲಿದ್ದು, ಇವರ ಜೀವನದಲ್ಲಿ ಇರುವಂತಹ ಹಲವಾರು ರೀತಿಯ ಕಷ್ಟಗಳು, ಸಾಲದ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು ನಿವಾರಣೆಯನ್ನು ಪಡೆದುಕೊಳ್ಳಲು ಈ ಒಂದು ಸಂದರ್ಭದಲ್ಲಿ ಇವರಿಗೆ ಇವರ ರಾಶಿ ಚಕ್ರದ ಚಿಹ್ನೆಯಲ್ಲಿರುವಂತಹ ಕೆಲವೊಂದಿಷ್ಟು ಶಕ್ತಿ ದೇವತೆಗಳು ಶಕ್ತಿಯನ್ನು ಒದಗಿಸುತ್ತಾ ಹೋಗುತ್ತದೆ. ಹಾಗಾದರೆ ಯಾವ ರಾಶಿಯವರು ಅತ್ಯಂತ ಅದ್ಭುತವಾದ ಫಲಿತಾಂಶವನ್ನು ಜೀವನದಲ್ಲಿ ಕಂಡುಕೊಳ್ಳುತ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ನೀವು ಕೂಡ ಮಿಥುನ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮಾತಿನಲ್ಲೇ ಮನ ಗೆಲ್ಲುವ ಬುದ್ಧಿವಂತಿಕೆ ಬಲವಾಗಿರುವ ಮಿಥುನ ರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಸೆಪ್ಟೆಂಬರ್ ತಿಂಗಳು ಎರಡು, ಮೂರು, ನಾಲ್ಕು, ಐದು, ಆರು, ಏಳು ತಾರೀಕಿನವರೆಗೂ ಕೂಡ ಅದ್ಭುತವಾದ ತಿರುವು. ಜೀವನ ಎರಡು ಪ್ರಮುಖವಾದ ಆಯಾಮಗಳು ಮತ್ತು ಕುಟುಂಬ, ಕೆಲಸದ ನಡುವೆ ಒಂದು ದೊಡ್ಡ ಪರೀಕ್ಷೆಯನ್ನು ತಂದೊಡಲಿದೆ. ಒಂದು ಕಡೆ ನಿಮ್ಮ ಸುಖ ಸ್ಥಾನದಲ್ಲಿ ಗ್ರಹಗಳ ರಾಜಕುಮಾರ ಬುಧನು ಒಂದು ವಿಶೇಷವಾದ ಒಂದು ವರದಾನವನ್ನು ಕೊಟ್ಟರೆ, ಇನ್ನೊಂದು ಕಡೆ ತಾಯಿಯ ಸುಖ ಮತ್ತು ಸಂಪತ್ತು ಅಪಾರವಾದ ಸಂತೋಷವನ್ನು ನೀಡುತ್ತಿದ್ದಾನೆ. ಮತ್ತೊಂದೆಡೆ ನಿಮಗೆ ಎಲ್ಲ ರೀತಿಯ ಕರ್ಮಸ್ಥಾನದಲ್ಲಿ ನ್ಯಾಯಾಧಿಪತಿಯು ಶನಿ ನಿಮ್ಮ ವೃತ್ತಿ ಜೀವನದಲ್ಲಿ ಹಿಂದೆಂದೂ ಕಂಡಿರದಂತಹ ಸವಾಲು, ಒತ್ತಡ ಮತ್ತು ಪರೀಕ್ಷೆಗಳನ್ನು ತಂದೊಡ್ಡಲಿದ್ದಾನೆ. ಕುಟುಂಬದಲ್ಲಿ ಸೌಖ್ಯವಿರುತ್ತದೆ, ಆದರೆ ವೃತ್ತಿ ಬದುಕಿನ ಮಹಾಸಮರಕ್ಕೆ ಸಿದ್ಧರಾಗಬೇಕಾಗಿರುತ್ತದೆ. ಈ ಎರಡೂ ಸಮತೋಲನಗೊಳಿಸುವಂತಹ ಕಲೆ ಯಾವುದು? ನಿಮ್ಮನ್ನ ಯಶಸ್ಸಿನ ದಡ ಸೇರಿಸುವಂತಹ ಗ್ರಹಗಳ ಯೋಗ ಯಾವುದು? ನಿಮ್ಮನ್ನ ಬಹುಕಾಲದಿಂದ ಕಾಡುತ್ತಿರುವಂತಹ ಸವಾಲುಗಳಿಗೆ ಪರಿಹಾರಗಳೇನು ಎಂದು ನೋಡ್ತಾ ಹೋಗೋಣ. ಈ ಒಂದು ವಿಶೇಷವಾದ ತಿಂಗಳು ಎರಡು, ಮೂರು, ನಾಲ್ಕು, ಐದು, ಆರು, ಏಳನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದ ಒಂದು ಸುವರ್ಣವಾದ ಪುಟವನ್ನು ಪರಿವರ್ತಿಸಲು ಈ ಒಂದು ಸಂದರ್ಭದಲ್ಲಿ ನಿಮಗೆ ಎಲ್ಲ ರೀತಿಯ ಸಮಸ್ಯೆಗಳಿಂದ ಹೊರಬರಲು ನೀವು ಇಷ್ಟಪಟ್ಟಂತಹ ದೇವರು ಒಂದು ವಿಶೇಷವಾದ ಶಕ್ತಿ ಮತ್ತು ಧೈರ್ಯವನ್ನು ತುಂಬುತ್ತಾ ಹೋಗ್ತಾರೆ. ಇದರಿಂದ ನಿಮ್ಮ ಜೀವನ ಅತಿಯಾಗಿ ವಿಶೇಷವಾಗಿ ಒಂದು ಸಂಪತ್ತು ಮತ್ತು ಸಮೃದ್ಧಿಯಿಂದ ಕೂಡಿರುತ್ತದೆ. ಈ ಒಂದು ವಿಶೇಷವಾದ ದೇವರು ಗಣೇಶ ದೇವರು. ಗಣೇಶನ ಸಂಪೂರ್ಣವಾದ ಅನುಗ್ರಹ ಆಶೀರ್ವಾದ ಯಾವ ವ್ಯಕ್ತಿಯ ಮೇಲಿರುತ್ತದೋ ಅಂಥವರಿಗೆ ಯಾವುದೇ ಕೆಲಸದಲ್ಲೂ ವಿಘ್ನಗಳು, ತೊಂದರೆಗಳು, ಆರೋಗ್ಯ ಸಮಸ್ಯೆಗಳು ಬರುವುದಿಲ್ಲ ಎಂದು ಎಲ್ಲರಿಗೂ ತಿಳಿದೇ ಇದೆ. ಅದೇ ರೀತಿ ಮಿಥುನ ರಾಶಿಯ ಅಧಿಪತಿ ಬುಧ ಗ್ರಹ. ಬುಧ ಅಂದರೆ ಬುದ್ಧಿ ಮತ್ತು ವ್ಯಾಪಾರ, ತರ್ಕ. ಈ ತಿಂಗಳು ನಿಮ್ಮ ರಾ ತನ್ನದೇ ರಾಶಿಯಾದ ಕನ್ಯಾ ರಾಶಿಯಲ್ಲಿ ಸುಖ ಸ್ಥಾನವನ್ನ ನಾಲ್ಕನೇ ಮನೆಯಲ್ಲಿ ಸಂಚರಿಸುತ್ತಿದ್ದಾನೆ. ಇದು ಬಹಳ ವಿಶೇಷವಾದಂತಹ ಭದ್ರಪುರುಷನ ಯೋಗವನ್ನ ಸೃಷ್ಟಿಸುತ್ತದೆ. ಈ ಒಂದು ಅದ್ಭುತವಾದ ಯೋಗವನ್ನ ಈ ರಾಶಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಧನಕಾರಕ ಗುರು ಕೂಡ ನಿಮ್ಮ ಧನಸ್ಥಾನದಲ್ಲಿಯೇ ಸಂಚರಿಸುತ್ತಿರುವುದರಿಂದ ಪ್ರೀತಿಯ ಕಾರಕ ಶುಕ್ರನು ನಿಮ್ಮ ಪ್ರೇಮ ಜೀವನದಲ್ಲಿ ಕುಳಿತು ನಿಮ್ಮ ಬದುಕನ್ನು ಸಿಹಿಯಾಗಿಸಲಿದ್ದಾನೆ. ಈ ಗ್ರಹಗಳ ಸ್ಥಿತಿಯು ಈ ಒಂದು ಸೆಪ್ಟೆಂಬರ್ ತಿಂಗಳು ನಿಮ್ಮ ವೈವಾಹಿಕ ಜೀವನಕ್ಕೆ ಕೂಡ ಅದ್ಭುತವಾದ ಸಮಯವನ್ನು ಸೂಚಿಸುತ್ತದೆ. ನಾನು ಮೊದಲೇ ಹೇಳಿದಂತೆ ಈ ಸಂಭ್ರಮದ ಜೊತೆಗೆ ಒಂದು ದೊಡ್ಡ ಸವಾಲಿದೆ, ಅದರ ಬಗ್ಗೆ ಮುಂದೆ ನೋಡ್ತಾ ಹೋಗೋಣ. ನಿಮ್ಮ ಜೀವನದಲ್ಲಿ ಆಗಲಿರುವಂತಹ ಸಕಾರಾತ್ಮಕ ಬದಲಾವಣೆಗಳಲ್ಲಿ ಸಾಗರದಲ್ಲಿ ಒಂದಿಷ್ಟು ಮುಳುಗೋಣ. ಅಷ್ಟೇ ಅಲ್ಲದೆ ನಿಮ್ಮ ರಾಶ್ಯಾಧಿಪತಿ ಬುಧನು ನಾಲ್ಕನೇ ಮನೆಯಲ್ಲಿ ವಿಶೇಷವಾಗಿ ನಿಮಗೆ ಸಂತೋಷ ಮತ್ತು ಮನೆಯಿಂದಲೇ ಎಲ್ಲ ರೀತಿಯ ಸೌಕರ್ಯ, ಸುಖ, ನೆಮ್ಮದಿ ಸಿಗುವಂತೆ ನೋಡ್ಕೊಳ್ತಾನೆ. ಇದರಿಂದ ನಿಮ್ಮ ಕಷ್ಟ ಕಾಲದಲ್ಲಿ ನಿಮ್ಮ ಸ್ವಂತ ಮನೆಯವರು ಕೈ ಹಿಡಿಯುತ್ತಾರೆ. ಸ್ವಂತವಾಗಿ ನಿಮ್ಮ ಸ್ನೇಹಿತರು ನಿಮ್ಮ ಬೆನ್ನ ಹಿಂದೆ ನಿಂತು ಕಾಪಾಡ್ತಾರೆ. ಯಾವುದೇ ಪರೀಕ್ಷೆಗಳು ಬಂದರೂ ಕೂಡ ಅದನ್ನು ಎದುರಿಸುವಂತಹ ಶಕ್ತಿ ಸಾಮರ್ಥ್ಯವನ್ನು ಈ ಸಂದರ್ಭದಲ್ಲಿ ಪಡ್ಕೊಳ್ತಾ ಹೋಗ್ತೀರಾ. ನಿಮ್ಮ ದೊಡ್ಡ ದೊಡ್ಡ ಕನಸುಗಳು ನನಸಾಗುತ್ತದೆ. ಈ ಒಂದು ಸಮಯದಲ್ಲಿ ನೀವು ಕೋಟ್ಯಾಧಿಪತಿ ಆಗುವಂತಹ ಮಹಾಯೋಗವನ್ನು ಬರಮಾಡ್ಕೊಳ್ತಿದ್ದೀರಾ. ಈ ಕೆಲಸ ನಿಮಗೆ ಸುಗಮವಾಗಿ ಸಾಗೋದ್ರ ಜೊತೆಗೆ ಹೆಚ್ಚಿನ ಒಂದು ಎಚ್ಚರಿಕೆಯನ್ನು ಕೂಡ ವಹಿಸ್ಕೊಳ್ಬೇಕು. ದಿಢೀರನ್ನು ನೀವು ಶ್ರೀಮಂತಿಕೆಯನ್ನು ಪಡ್ಕೊಂಡ ನಂತರ ಕೆಟ್ಟ ಕಣ್ಣುಗಳ ದೃಷ್ಟಿಗಳು ನಿಮಗೆ ಕಾಡ್ಬೋದು, ಶತ್ರುಗಳ ಕಾಟ ಹೆಚ್ಚಾಗಬಹುದು. ಯಾವುದೇ ಒಂದು ಆಸ್ತಿಯನ್ನು ಖರೀದಿ ಮಾಡಿದ್ರೂ ಕೂಡ ನೀವು ಜಾಗೃತಿಯನ್ನು ವಹಿಸಬೇಕಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ನಿಮಗೆ ಮನೆಯನ್ನು ನವೀಕರಿಸಲು ಅಥವಾ ಮನೆಗೆ ಐಷಾರಾಮಿ ವಸ್ತುಗಳನ್ನು ತರಲು ಅತ್ಯುತ್ತಮವಾದ ಕಾಲವಾಗಿದೆ. ಶನಿಯ ದೃಷ್ಟಿಯಿಂದ ನಿಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಮಟ್ಟದ ಪ್ರಗತಿಯನ್ನು ಕಂಡುಕೊಳ್ತೀರಾ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಮನ್ನಣೆ ಸಿಗ್ತಾ ಹೋಗುತ್ತೆ. ಬಡ್ತಿ ಅಥವಾ ಹೊಸ ಜವಾಬ್ದಾರಿಗಳು ಸಿಗೋದ್ರಿಂದ ದೀರ್ಘಕಾಲದಿಂದ ನೀವು ಅನುಭವಿಸುತ್ತಿರುವಂತಹ, ನಿರೀಕ್ಷಿಸುತ್ತಿರುವಂತಹ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಬಹುದು. ಹೌದು, ಈ ರಾಶಿಯವರಿಗೆ ಇನ್ನು ಉದ್ಯೋಗದಲ್ಲಿದ್ದರೆ ನಿಮ್ಮ ಮಾತುಗಾರಿಕೆ ಅಥವಾ ಹೊಸ ಆಲೋಚನೆಗಳು ಮತ್ತು ಸಮಸ್ಯೆಗಳನ್ನು ಬಗೆಹರಿಸುವ ಕೌಶಲ್ಯದಿಂದ ನಿಮ್ಮ ಮೇಲಾಧಿಕಾರಿಗಳನ್ನು ಮತ್ತು ನಿಮ್ಮ ಮ್ಯಾನೇಜ್ಮೆಂಟನ್ನು ಮೆಚ್ಚಿಸ್ತೀರಾ. ಆದರೆ ಅವರು ನಿಮ್ಮಿಂದ ಹೆಚ್ಚಿದನನ್ನು ಬಯಸಬಹುದು. ಬಹಳ ದಿನಗಳಿಂದ ನೀವು ಕಾಯುತ್ತಿದ್ದಂತಹ ಪ್ರಮೋಷನ್ ಅಥವಾ ಜವಾಬ್ದಾರಿಯುತವಾದ ಸ್ಥಾನ ನಿಮ್ಮನ್ನು ಅರಸಿ ಬರುತ್ತದೆ. ನಿಮ್ಮನ್ನು ವಿರೋಧಿಸುತ್ತಿದ್ದವರು ಸಹ ನಿಮ್ಮ ಕೆಲಸವನ್ನು ನೋಡಿ ಸುಮ್ಮನಾಗುತ್ತಾರೆ. ಸಭೆಗಳಲ್ಲಿ ಪ್ರಮೋಷನ್ಗಳು ಅಥವಾ ಯಾವುದೇ ರೀತಿಯ ಹೊಸ ಟೆಂಡರ್ಗಳು ಸಿಗುವ ಸಾಧ್ಯತೆ ಇದೆ. ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ನೀವು ಯೋಚನೆ ಮಾಡಿ ಮುಂದುವರಿಯಿರಿ ಮತ್ತು ನಿಮ್ಮ ಶತ್ರುಗಳ ಬಾಯನ್ನು ಮುಚ್ಚಿಸುವಂತಹ ಸಮಯ ಈಗ ಬಂದಿದೆ. ಎಲ್ಲ ರೀತಿಯ ತೊಂದರೆಗಳು ನಿವಾರಣೆ ಆಗುತ್ತೆ. ಆರೋಗ್ಯದಲ್ಲಿ ಉತ್ತಮವಾದ ಸುಧಾರಣೆಯನ್ನು ಕಂಡುಕೊಳ್ಬಹುದು. ಆರ್ಥಿಕ ಲಾಭ ಕೂಡ ಆಗ್ತಾ ಹೋಗುತ್ತೆ. ಆಸ್ತಿ ಸಿಗುವ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಕುಟುಂಬದಲ್ಲಿ ಶಾಂತಿ ಸಮಾಧಾನ ನೆಲೆಸಿರುತ್ತೆ. ಮನೆಯೇ ಮಂತ್ರಾಲಯ ಅನ್ನೋ ರೀತಿ ನಿಮ್ಮ ವೃತ್ತಿ ಜೀವನ ಎಲ್ಲ ರೀತಿಯ ಒಂದು ಸಮಾಜದಲ್ಲಿ ಗೌರವ, ಸ್ಥಾನಮಾನ, ಕೀರ್ತಿಯನ್ನು ತಂದುಕೊಟ್ರೆ ನಿಮ್ಮ ಮನೆಯಲ್ಲಿ ವಿಶೇಷವಾಗಿ ಸುಖ, ಶಾಂತಿ, ನೆಮ್ಮದಿ, ಅಷ್ಟ ಐಶ್ವರ್ಯ ತುಂಬಿರುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವು ಸಣ್ಣ ಪುಟ್ಟ ಪರಿಹಾರ ತಂತ್ರಗಳನ್ನ ಕೂಡ ಅಳವಡಿಸ್ಕೊಳ್ಬೇಕಾಗುತ್ತೆ. ಇದರಿಂದ ನಿಮಗೆ ಯಾವುದೇ ರೀತಿಯ ದೊಡ್ಡ ಕಷ್ಟಗಳು ಬಂದರೂ ಕೂಡ ಅದನ್ನು ಎದುರಿಸೋಕೆ ಸಾಮರ್ಥ್ಯ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನಿಮಗೆ ಬುದ್ಧಿಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಗಣೇಶನ ಸಂಪೂರ್ಣವಾದ ಅನುಗ್ರಹ ನಿಮ್ಮ ಮೇಲಿರೋದ್ರಿಂದ ಯಾವುದೇ ಒಂದು ತೊಂದರೆಗಳು ಬರೋದಿಲ್ಲ. ಬಂದರೂ ಕೂಡ ಅದನ್ನು ನಿವಾರಣೆ ಮಾಡ್ಕೊಳ್ಳೋದು ತುಂಬ ಸುಲಭವಾಗಿರುತ್ತೆ. ಅತ್ಯುತ್ತಮವಾದ ಅವಕಾಶ ನಿಮ್ಮ ಜೀವನದಲ್ಲಿ ಸಿಗ್ತಾ ಹೋಗುತ್ತೆ. ನಿಮ್ಮ ಜನರನ್ನು ನೀವು ಎಷ್ಟು ಇಷ್ಟಪಡ್ತೀರೋ ಅಷ್ಟೇ ಜನರು ನಿಮ್ಮನ್ನು ಇಷ್ಟಪಡ್ತಾರೆ ಮತ್ತು ಬೆಂಬಲವನ್ನು ನೀಡ್ತಾರೆ. ಹೊಸ ಹೊಸ ಜವಾಬ್ದಾರಿಗಳು ನಿಮ್ಮ ಹೆಗಲ ಮೇಲೆ ಬೀಳಬಹುದು. ಹಣಕಾಸಿನ ವಿಚಾರದಲ್ಲೂ ಕೂಡ ಗುರುಬಲದಿಂದ ನಿಮ್ಮ ಖಜಾನೆ ತುಂಬಿರುತ್ತೆ. ಅಂದರೆ ಹಣದ ಹರಿವು ಹೆಚ್ಚಾಗಿ ಬರ್ತಾನೆ ಇರುತ್ತೆ. ಯಾವುದೋ ಒಂದು ನೀವು ಹಳೆಯ ಕಾಲದಲ್ಲಿ ಅಥವಾ ನಿಮ್ಮ ತಾತ ಮುತ್ತಾತನ ಆಸ್ತಿ ಕೂಡ ಬಂದು ಕೈ ಸೇರ್ಬೋದು, ಅಥವಾ ಹೆಂಡತಿ ಮನೆಯಿಂದ ಆಸ್ತಿ ಬರ್ಬೋದು, ಗಂಡನ ಮನೆಯಿಂದ ಆಸ್ತಿ ಸಂಬಂಧಿತ ವಾದ ವಿವಾದಗಳು ಕೊನೆಗೊಳ್ಳಬಹುದು. ಹಲವಾರು ಮೂಲಗಳಿಂದ ಹಣವನ್ನು ಪಡ್ಕೊಳ್ಳುವಂತಹ ಅತ್ಯುತ್ತಮ ಸಮಯ ಇದಾಗಿದೆ. ಇನ್ನು ಗುರುಗ್ರಹವು ನಿಮ್ಮ ಧನಸ್ಥಾನದಲ್ಲಿ ಇರೋದ್ರಿಂದ ಹಣದ ಹರಿವಿಗೆ ಯಾವುದೇ ಕೊರತೆ ಇರೋದಿಲ್ಲ. ನೀವು ಊಹಿಸದ ಮೂಲಗಳಿಂದ ಹಣ ಬಂದು ನಿಮ್ಮ ಕೈ ಸೇರುತ್ತೆ. ನಿಮ್ಮ ಮಾತಿನಿಂದಲೇ ಹಣವನ್ನು ಸಂಪಾದಿಸ್ಕೊಳ್ತೀರಾ. ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕೊಟ್ಟ ಸಾಲ ವಾಪಸ್ ಬಂದು ನಿಮ್ಮ ಕೈ ಸೇರುತ್ತೆ. ಎಲ್ಲ ರೀತಿಯಿಂದಲೂ ಕೂಡ ಈ ಒಂದು ಸೆಪ್ಟೆಂಬರ್ ಎರಡು, ಮೂರು, ನಾಲ್ಕು, ಐದು, ಆರು, ಏಳನೇ ತಾರೀಕಿನವರೆಗೂ ಕೂಡ ಅದ್ಭುತವಾದ ಸಮಯ ನಿಮಗೆ ಕಾದಿರುತ್ತೆ ಅಂತ ಹೇಳಬಹುದು. ಅದರಿಂದಾಗಿ ನೀವು ಹೆಚ್ಚಿನ ಒಂದು ತೊಂದರೆಗಳಿಗಾಗಲಿ ಒಂದು ಯಾವುದೇ ರೀತಿಯ ಒಂದು ಒತ್ತಡಕ್ಕಾಗಲಿ ಒಳಗಾಗುವಂತಹ ಪರಿಸ್ಥಿತಿ ನಿಮಗೆ ಬರೋದಿಲ್ಲ. ಕೊಟ್ಟಂತಹ ಸಾಲ ಕೂಡ ವಾಪಸ್ ಬಂದು ನಿಮ್ಮ ಕೈ ಸೇರುತ್ತೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು ದೂರ ಆಗೋದ್ರಿಂದ ಶುಕ್ರನ ಸಂಚಾರ ನಿಮ್ಮ ಮೇಲಿರೋದ್ರಿಂದ ಯಾರಿಗೆಲ್ಲ ಮದುವೆ ಆಗಿಲ್ವೋ ಮಿಥುನ ರಾಶಿಯವರಿಗೆ ಅಂಥವ್ರಿಗೆ ಕಂಕಣ ಬಗ್ಗೆ ಕೂಡ ಕೂಡಿ ಬರುತ್ತೆ. ಈ ಒಂದು ಸಮಯ ಪ್ರೀತಿಯಲ್ಲಿರುವ ಜೋಡಿಗಳ ಮಧ್ಯೆ ಅನುರಾಗ ಅನ್ನೋದು ಹೆಚ್ಚಾಗುತ್ತೆ. ನಿಮ್ಮ ಸಂಬಂಧದಲ್ಲಿ ಹೊಸ ವಿಶೇಷತೆ ತುಂಬಿರುತ್ತೆ. ರಾಶ್ಯಾಧಿಪತಿ ಬುಧನೇ ನಿಮಗೆ ಎಲ್ಲ ರೀತಿಯ ಒಂದು ವಿಶೇಷವಾದ ಶಕ್ತಿಯನ್ನು ನೀಡ್ತಾನೆ. ಅದೇ ರೀತಿ ವಿದ್ಯಾರ್ಥಿಗಳು ಕೂಡ ಇದ್ದಕ್ಕಿದ್ದಂತೆ ರಾಜಯೋಗ ಸಂಚರಿಸ್ತಾ ಇರೋದ್ರಿಂದ ನಿಮ್ಮ ಇವರು ವಿಶೇಷವಾಗಿ ವೃತ್ತಿ ಜೀವನ ಅಥವಾ ವಿದ್ಯಾರ್ಥಿಗಳ ಜೀವನದಲ್ಲಿ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತೆ ಅಂತ ಹೇಳಬಹುದು. ಇನ್ನು ನಿಮ್ಮ ಪರಿಶ್ರಮಕ್ಕೆ ಸಿಗಬೇಕಾದಂತಹ ಎಲ್ಲ ಗೌರವ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ನಿಮ್ಮ ಯೋಚನೆಗಳು, ಆಲೋಚನೆಗಳೆಲ್ಲ ನಿಧಾನಕ್ಕೆ ನಡೆದ್ರೂ ಕೂಡ ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇರುತ್ತೆ. ನಿಮಗೆ ಇರುವಂತಹ ಯಾವ ರೀತಿ ಒಂದು ತೊಂದರೆಗಳಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು ಅಂತ ನೋಡೋದಾದರೆ ಕಾನೂನು ವಿಷಯಗಳಿಗೆ ನೀವು ಯಾವುದಕ್ಕೂ ಹೆದರ್ಕೊಳ್ಬೇಡಿ ಮತ್ತು ಯಾವುದೇ ಅಡೆತಡೆಗಳು ಬಂದರೂ ಕೂಡ ಭಯ ಪಡಬೇಡಿ. ಪ್ರತಿಯೊಂದು ಪರೀಕ್ಷೆ ಕೂಡ ಒಂದು ಪರಿಹಾರ ಇರುತ್ತೆ, ದಾರಿ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ನಿಮಗೆ ಹಣಕಾಸಿನ ಪರಿಸ್ಥಿತಿಯಲ್ಲಿ ಎಲ್ಲವೂ ಕೂಡ ಒಳಹರಿವು ಹೆಚ್ಚಾದರೂ ಕೂಡ ಆರೋಗ್ಯ ಸಮಸ್ಯೆಗಳು ಉತ್ತಮವಾಗಿದ್ರೂ ಕೂಡ ಶತ್ರುಗಳ ಕಾಟದಿಂದ ಕೆಲವೊಂದಿಷ್ಟು ಸಣ್ಣ ಪುಟ್ಟ ತೊಂದರೆಗಳು ಬರ್ಬೋದು. ಆ ತೊಂದರೆಗಳಿಂದ ಹೊರಬರೋಕೆ ಯಾವ ರೀತಿಯಾದ ದಾರಿಯನ್ನು ಅನುಸರಿಸಬೇಕು ಅಂತ ನೋಡೋದಾದರೆ ಪ್ರತಿ ಶನಿವಾರ ಶನೇಶ್ವರನ ದೇವಸ್ಥಾನಕ್ಕೆ ಭೇಟಿ ನೀಡಿ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚಬೇಕು. ಇದು ನಿಮ್ಮ ಕೈ ಕೆಳಗೆ ಕೆಲಸ ಮಾಡುವಂತಹ ಕೆಲಸಗರಿಗೆ, ಕಾರ್ಮಿಕರಿಗೆ ಗೌರವವನ್ನು ನೀಡಬೇಕು. ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಓಂ ಸನ್ ಶನೇಶ್ವರಾಯ ನಮಃ ಮಂತ್ರವನ್ನು ಪಠಿಸುವುದು ಉತ್ತಮ. ವೃತ್ತಿ ಜೀವನದ ಅಡೆತಡೆಗಳು ಕಡಿಮೆ ಆಗುತ್ತೆ. ಪ್ರತಿ ಮಂಗಳವಾರ ಹನುಮಾನ್ ಚಾಲೀಸನ್ನ ಪಠಿಸಬೇಕು. ಪ್ರತಿ ಶುಕ್ರವಾರ ಕನಕಧಾರ ಸ್ತೋತ್ರವನ್ನು ಪಠಿಸಬೇಕು. ಇದರಿಂದ ಹಣದ ಒಳಹರಿವು ಹೆಚ್ಚಾಗುತ್ತೆ. ನೆಮ್ಮದಿ ಕೂಡ ನಿಮ್ಮ ಜೀವನದಲ್ಲಿ ಸಿಗ್ತಾ ಹೋಗುತ್ತೆ. ನಿಮ್ಮ ಕೋಪವನ್ನು ನಿಯಂತ್ರಿಸಿ ಮನೆಯಲ್ಲಿ ಶಾಂತಿಯನ್ನು ಕಾಪಾಡಲು ಸಹಾಯ ಮಾಡುತ್ತೆ. ಪ್ರತಿ ಬುಧವಾರ ಗಣೇಶನಿಗೆ ಗರಿಕೆಯನ್ನು ಅರ್ಪಿಸಿ ಪೂಜೆ ಮಾಡೋದ್ರಿಂದ ಗಂ ಗಣಪತಿಯ ನಮಃ ಎಂಬ ಮಂತ್ರವನ್ನು ಜಪಿಸೋದ್ರಿಂದ ನಿಮ್ಮ ಬುದ್ಧಿವಂತಿಕೆ ಚುರುಕಾಗಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತೀರಾ. ಹಾಗಾದರೆ ಮಿಥುನ ರಾಶಿಯವರೇ, ಸೆಪ್ಟೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ಅಭೂತಪೂರ್ವವಾದಂಥ ತಿಂಗಳು. ಒಂದು ಕಡೆ ನಿಮ್ಮ ವೈಯಕ್ತಿಕ ಜೀವನ, ಒಂದು ಕಡೆ ಕುಟುಂಬದ ಸೌಖ್ಯವು ಆಕಾಶದ ಎತ್ತರಕ್ಕೆ ಏರುತ್ತದೆ. ಮತ್ತೊಂದು ಕಡೆ ವೃತ್ತಿ ಜೀವನವು ನಿಮ್ಮ ಸಹನೆ ಮತ್ತು ಪರಿಶ್ರಮವನ್ನು ಪರೀಕ್ಷಿಸಲಿದೆ. ನೀವು ಬುದ್ಧಿವಂತರು ಮತ್ತು ಸಮಯಕ್ಕೆ ತಕ್ಕಂತೆ ಹೊಂದಿಕೊಳ್ಳುವ ಚತುರರು. ಕೆಲಸ ಮತ್ತು ಕುಟುಂಬದ ನಡುವೆ ಸಮತೋಲನವನ್ನು ಸಾಧಿಸುವುದು ನಿಮಗೆ ಕಷ್ಟವಲ್ಲ. ನಾನು ತಿಳಿಸಿದಂತಹ ಸಣ್ಣ ಪುಟ್ಟ ಪರಿಹಾರವನ್ನು ನೀವು ಪಾಲಿಸೋದ್ರಿಂದ ವಿವೇಕದಿಂದ ಮುನ್ನಡೆದರೆ ನೀವು ಈ ಒಂದು ಪರೀಕ್ಷೆಗಳಲ್ಲಿ ಗೆದ್ದು ಎಲ್ಲ ರೀತಿಯ ಒಂದು ಯಶಸ್ಸನ್ನು ಸಾಧಿಸುವುದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಈ ಒಂದು ಸಂದರ್ಭ ನಿಮ್ಮ ಜಯಕ್ಕಾಗಿ ಕಾದಿರುವಂತಹ ದಿನಗಳು ಆರಂಭವಾಗ್ತಾ ಇದೆ. ಎಲ್ಲ ರೀತಿಯ ಅಡೆತಡೆಗಳು, ಶತ್ರುಗಳ ಕಾಟ, ಆರೋಗ್ಯ ಸಮಸ್ಯೆ, ಹಣಕಾಸಿನ ಪರಿಸ್ಥಿತಿ ಎಲ್ಲವೂ ಕೂಡ ನಿಮ್ಮ ಪರವಾಗಿ ನಿಂತು ನಿಮಗೆ ಜಯವನ್ನು ತಂದುಕೊಡುತ್ತೆ. ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಕೆಲಸವನ್ನು ನೆಮ್ಮದಿಯಿಂದ ಸಾಗಿಸುತ್ತಾ ಹೋಗಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.